ನಿಮಿಷ ತಮಗೆಲ್ಲ ಹೇಳಲಿಕ್ಕೆ ಬಯಸ್ತೇನೆ.
ಕೋಆಪರೇಟಿವ್ ಕೋಆಪರೇಟಿವ್ ಅಂದ್ರೆ ಕೋಆಪರೇಟಿವ್ ಹೆಬ್ಬಾಳ್ಕರ್ ಪ್ಯಾಂಪ್ಲೆಟ್ ತರಬಾರ್ದು ಅನ್ನೋದಾಗಿ.
ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಒಂದೇ ಕುಟುಂಬಕ್ಕೆ ಮೂರು ಟಿಕೆಟ್, ಒಂದೇ ಕುಟುಂಬಕ್ಕೆ. ನಾನು ಸಾಮಾನ್ಯ ಕಾರ್ಯಕರ್ತಳು, ಕಾಂಗ್ರೆಸ್ ಪಕ್ಷದಲ್ಲಿ ಫಸ್ಟ್ ಜನ್ರೇಷನ್ ಪಾಲಿಟಿಷಿಯನ್ನು. ಶಾಮನೂರು ಶಿವಶಂಕರಪ್ಪ ಅವ್ರನ್ನ ಬಿಟ್ಟರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮೂರು ಟಿಕೆಟನ್ನು ತೆಗೆದುಕೊಂಡಂಥದ್ದು ಒಂದು ದೊಡ್ಡ ಸಾಧನೆ ಅಂತ ನಿಮ್ಗೆ ಅನ್ಸಲ್ವಾ?
ಪೊಲಿಟಿಕಲ್ ಅಲ್ಲ, ಕೋಆಪರೇಟಿವ್ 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 ಕೇಳ್ತಾರೆ ಕೋಆಪರೇಟಿವ್.
ನೀವು ಪೊಲಿಟಿಕಲಿನೇ ಕೇಳ್ತಾ ಇದ್ದೀರ. ಪಾಲಿಟಿಕ್ಸ್ ಹಂಡ್ರೆಡ್ ಪರ್ಸೆಂಟ್ ಪಾಲಿಟಿಕ್ಸು, ಕೋಆಪ್ರೇಟಿವ್ನಲ್ಲಿ ಪಾಲಿಟಿಕ್ಸು ಅದೆಲ್ಲ ಒಂದೇ, ತಮಗೆಲ್ಲರಿಗೂ ಗೊತ್ತಿದ್ದಿದ್ದೇ ಮಾತು.
ಅಂದ್ರೆ ನಿಮ್ಮನ್ನ ಸ- ಅಂದ್ರೆ ನೀವು ಈಗ ಆಲ್ರೆಡಿ ಪ್ರಭಾವಿ ಸಚಿವರು.
ಮೇಡಮ್, ಈಗ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ರಾಹುಲ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡೋಕೆ, ಡಿ ಸಿ ಸಿ ಬ್ಯಾಂಕ್ ಸ್ಪರ್ಧೆ ಮಾಡೋಕೆ ನಿಮ್ಮ ಅಭಿಮತ ಇದೆಯಾ?
ಖಂಡಿತವಾಗ್ಲೂ ಇದೆ, why not?
ಯಾಕಂದ್ರೆ ನಿಮ್ಮ ಕ್ಷೇತ್ರ ಅಲ್ಲ ಮೇಡಮ್ ಅದು.
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ನಿಮಗೆ ಅರ್ಥ ಮಾಡ್ಕೊಳ್ಬೇಕು ನೀವು. ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ನಾನು welcome ಮಾಡ್ತೀನಿ.
ಅವ್ರನ್ನು ಗೆಲ್ಸ್ಕೊ ಬರೋ ಪ್ರಯತ್ನ ಮಾಡ್ತೀರಾ?
Welcome ಮಾಡ್ತೀನಿ ಅಂತಂದರೆ ಇದರಲ್ಲಿ ಎಲ್ಲ ಅರ್ಥ ಇದೆ. ಇದು ನೀವು ಸ್ಪೆಸಿಫಿಕ್ ಆಗಿ.